ರೂಲ್ಸ್ ಏನಿದೆ ನಿಮ್ದು ರೇಷನ್ ಕಾರ್ಡಿಂದ? ರೇಷನ್ ಅಂಗಡಿದ ಏನ್ ರೂಲ್ಸ್ ಇದೆ? ಕರೀರಿ, ಯಾರಾದ್ರೂ ಕರೀರಿ. ಈ ನ್ಯಾಯಬೆಲೆ ಅಂಗಡಿಯಲ್ಲಿ ಇಲ್ಲಿ ಬ- ಪ್ರತಿಯೊಬ್ಬರು ರೈತರು ಬರ್ತಾ ಇರ್ತಾರೆ. ಇವರು ರೇಷನ್ ಕಾರ್ಡ್ ತಗೊಳ್ಬೇಕಾದ್ರೆ ಇವ್ರ ಮುಂದ್ಗಡೆ ಏನು ಪ್ರೊಸೆಸಿಂಗ್ ಇದೆ ಅದೇನು ಇವ್ರಿಗೆ ಇಲ್ಲ. ಆದ್ರೆ ನಾವು ಹಿಂದ್ಗಡೆ ಹೋಗಿ ತಗೋಬೇಕಂತ ಈ ಸಂದೆಯಲ್ಲಿ ಆ ರೇಷನ್ ಅನ್ನ ಸಂದೆಯಲ್ಲಿ ಎಷ್ಟಂತ ತಗೊಂಡ್ಬರ್ಬೇಕು? ಜನರು ಹೋಗ್ಬೇಕು ಅಷ್ಟು ಉದ್ದ ದೂರ. ಇದನ್ನೆಲ್ಲ ನಾವು ಹೋಗಿ ತಗೊಂಡ್ಬರ್ಬೇಕಾ? ಅವ್ರ ಮುಂದ್ಗಡೆ ಯಾಕೆ ಓಪನ್ ಮಾಡ್ತಾ ಇಲ್ಲ? ಯಾರಿದಾರೆ ಕರೀರಿ, ಸಂಬಂಧಪಟ್ಟವ್ರು ಕರೀರಿ, ಬರ್ರಿ. ಬೇಕಾದ್ರೆ ಹೊತ್ಕೊಂಬ ಸಾಕಾದ್ರೂ ಬಿಡು ಅಂತ ಹೇಳ್ತಾ ಇದೆ ಯಜಮಾನ. ನೀನು ಇದನ್ನು ಮಾತಾಡೋದು ಇದು ನೀನು ಒಬ್ರು ಯಜಮಾನ್ರು ಜವಾಬ್ದಾರಿ ಇಲ್ಲಿದ್ರಿ. ನಾನೇ ಹೇಳ್ತೀನಿ, ನೀವು ಜವಾಬ್ದಾರಿ ಮನುಷ್ಯರಿದ್ದೀರಿ, ಆದ್ರೆ ನೀವು ಮಾತಾಡೋ ರೀತಿ ಸರಿ ಇಲ್ಲ.
ಏನು ನೀ ಕೇಳು.
ಅವ್ರ ಏನಂದ್ರೆ ಕೇಳ್ರಿ ಅವ್ರನ್ನ. ಬೇಕಾದ್ರೆ ಹೊತ್ಕೋ ಸಾಕಾದ್ರೂ ಬಿಡು ಅಂತ. ಹಿಂದ್ಗಡೆ ಹೋಗಿ ತೊಗೊಂಬರಕ್ಕಾಗಲ್ಲ. ಇವತ್ತು ನಾನ್ ಬರ್ತಾ ಇದೀನಿ, ನಾನ್ ಹೋಯ್ಬೋದು. ಉಳ್ದಂದ ವಯಸ್ಸಾದವ್ರ ಹೆಣ್ಮಕ್ಳು ಹೆಂಗ್ ಒಯ್ಬೇಕು ಅದನ್ನ ರೇಷನ್?
ಏನಾಯ್ತು ಹೇಳ್ರಿ.
ಆ ರೇಷನ್ ಅಲ್ಲಿ ಹಿಂದ್ಗಡೆ ತಗೋಬೇಕಂತ. ಹಿಂದ್ಗಡೆ ತಗೊಳಕ್ಕಾಗಲ್ಲ, ಅಲ್ಲಿಂತ್ರ ತಗೊಂಬಂದ್ ನಾನು ಕೊಡ್ತೀನಿ ಅಂದ್ರ ತಗೊಂಬರ್ರಿ.
ಕೊಡ್ತಾರೆ.
ಹ್ಮ್ ತಗೊಂಬನ್ನಿ, ತೂಕ ಹಾಕಿ ತಗೊಂಬನ್ನಿ. ನನ್ನ ರೇಷನ್ ಕಾರ್ಡಿಂದ ಎಷ್ಟಿದೆ ಅಷ್ಟು ತಗೊಂಬನ್ನಿ.
ಚೀಲ ಐತ್ರಿ?
ಇಲ್ಲೇ ಇದೆ.
ಬರ್ತಾರೆ ಬಂದ ಮೊನ್ನೆ ಬಂದ ಇಲ್ಲ.
ಒಂಥರ ಜೇಲ್ ಜೇಲ್ನಲ್ಲಿ ಇದ್ಕೊಂಡಂಗ್ ಬಾಳೆ ಆಗಿದೆ ಇದು. ಇಲ್ಲಿ ಇಲ್ಲಿ ಈ ಕೌಂಟರ್ ಎಲ್ಲಿದೆ? ಜನರಿಗೂ ಏನು ಅದು ಪ- ಸ್ಪಂದನೆ ನೀಡ್ತಾ ಇದಾರೆ ನೀವು ಯಾರಾದ್ರು? ಆ ನಿಂತ್ಕೋಬೇಕಿಲ್ಲಿ ಕ್ಯೂ ಆಗಿ. ಒಂದ್ ಸ್ವಲ್ಪ ಮಾನ ಐತಿ, ಮಾನ ಧರ್ಮ ಅನ್ನೋದು ಇರುತ್ತೆ, ಅದನ್ನ ನೋಡಿ ಕಾಪಾಡ್ಬೇಕು ನೀವು.
ಏನಾಗಿದ್ರಿ? ಯಾರಿಗೆ ಮಾತಾಡ್ತೀನಿ ನೀನು?
ಯಾರಿಗೆ?
ಏ ಏನು?
ನೀವು ಯಜಮಾನ್ ಮನುಷ್ಯರಿದ್ದೀರಿ, ನಾ ಒಂದ ಸತ ಹೇಳ್ತಾ ಇದ್ದೀನಿ, ಹೊಳ್ಳ ಮಳ್ಳ ಹೇಳಕ್ ಹೋಗಲ್ಲ.
ಮತ್ತೆ ಮತ್ತೆ ಏನೇ ಸಾವಕಾಶ, ಏ ಸಾವಕಾಶ ಮಾತಾಡ್ರಿ.
ಜವಾಬ್ದಾರಿ ಮನುಷ್ಯರು ಮಾತಾಡ್ಬೇಕಾದ್ರ ಮಾತಾಡಿ, ಮಾತಾಡಕ್ ಆಗ್ಲಿಲ್ಲ ಅಂದ್ರೆ ನಿಮ್ ಪಾಡಿಗೆ ನಿಮ್ ಕಿರಾಣಿ ಅಂಗಡಿ ಇದೆ, ನೀವು ನಡೆಸ್ಕೊಡ್ರಿ.
ಹೆಚ್ಚಿನ ಆತು.
ಹೆಚ್ಚಿಂದಲ್ರಿ ಯಜಮಾನ್ರಿ, ಅವ್ರ ಏನ್ ಮಾತಾಡಿದ್ರು? ಬೇಕಾದ್ರು ತಗೋ, ಸಾಕಾದ್ರು ಬಿಡು, ಹೊತ್ಕೊಂಡು ಹೋಗ್ತಿದ್ರು ಹೊತ್ಕೊಂಡು ಹೋಗು, ಇಲ್ಲಾಂದ್ರೆ ಬೇಡಾದ್ರ ಮನಿಗೆ ಹೋಗೋ ಅನ್ನೋ ಮಾತು ಹೇಳ್ತಾ ಇದಾರೆ ಅವ್ರು.
ಸಾವಕಾಶ ಮಾತಾಡ್ರಿ, ಏನ್ ಬೇಕಾದ್ರು ಅಲ್ದಕ್ಕ.
ನಾವು ಸಮಾಧಾನಲಿಂತ್ರನ ಕೇಳಿದ್ವಿ ಅವ್ರನ್ನ.
ಸಾವಕಾಶ ಮಾತಾಡಿ, ತೊಗಡಿ ಹಾರಾಗ ಮಾತಾಡಬಾರ್ದು, ಸಾವಕಾಶ ಮಾತಾಡ್ಬೇಕು.
ಸರ್ ಯಜಮಾನ್ರ ಯಜಮಾನ್ರ ಕೇಳಿ. ಹಾ, ಈಗ ಸಮಾಧಾನಲಿಂತ್ರ ಫಸ್ಟ್ ಕೇಳಿದ್ವಿ ನಾವು ಅವ್ರನ್ನ ಕೇಳಿದ್ವಿ.
ಅವ್ ಮಾತಾಡ್ ಅವ್ ಮಾತು
ಇವರು ಸಂಬಂಧ ಇಲ್ವಲ್ಲ, ಅವ್ರನ್ನ ಕೇಳಿದ್ವಿ, ರೇಷನ್ ಎಲ್ಲಿದ್ರಿ? ಆ ಹಿಂದ್ಗಡೆ ಇದೆ ಅಂತ ಇವ್ರೇ ಅಂದ್ರು. ಅಂದಾಗ ನಾ ಹಿಂದ್ಗಡೆ ತೊಗೊಂಬರಕ್ಕಾಗಲ್ಲ ಯಜಮಾನ್ರೆ, ಅವ್ರು ತಗೊಂಬಂದ್ ನನಗೆ ಮುಂದ್ಗಡೆ ಕೊಡಿ ಅಂತಂದೆ. ಬೇಕಾದ್ರೆ ತಗೋ, ಸಾಕಾದ್ರೆ ಬಿಡು ಅಂತಾರೆ ಯಜಮಾನ್ ಮನುಷ್ಯರು. ಅವ್ರು ಅನ್ನೋದು ಸರಿನಾ ತಪ್ಪ ನೀವೇ ಹೇಳಿ.
ಮಾತಾಡ್, ಸಾವಕಾಶ ಮಾತಾಡ್ರಿ, ಮುಂದ್ ಬೇಕಾದಿರ್ತದ.
ಸಾವಕಾಶ ಮಾತಾಡಿದ ಮೇಲೇನೆ ಅವ್ರು ಮಾತಾಡೋ ರೀತಿಯಲ್ಲಿ ನಾನು ವಾಪಸ್ ನಾನು ವಿಡಿಯೋ ಮಾಡ್ಬೇಕಾಯ್ತು, ಲೈವ್ ಬರ್ಬೇಕಾಯ್ತು.
ಇಲ್ಲ, ಪದ್ಧತಿ ಇದು ಪದ್ಧತಿ ಅಲ್ಲ, ಪದ್ಧತಿ ಅಲ್ಲ.
ಪದ್ಧತಿ ಅಲ್ಲ, ಪದ್ಧತಿ ಪ್ರಕಾರನೇ ಮಾತಾಡ್ತಾ ಇದ್ದೀನಿ. ಅವ್ರು ಮಾತಾಡಿದ ತಪ್ಪು ಇಲ್ಲ ಕೇಳಿ.
ಒತ್ತು ಮಾಡ್ರಿ, ಹಂಗಂದ್ರೆ ಬಾಯ್ ಮಾಡ್ರಿ, ಮಾಡ್ರಿ.
ಮಾಡ್ತೀನಿ, ಮಾಡ್ತೀವಿ.
ಹಾ,
ತಪ್ಪು ತಮ್ದಿಟ್ಕೊಂಡು ನಮ್ಮ ಮೇಲೆ ಯಾಕೆ ದೌರ್ಜನ್ಯ ಮಾಡ್ತಾ ಇದೀರಾ? ತಮ್ದೆಲ್ಲ ತಪ್ಪಿಟ್ಕೊಂಡು ನಮ್ಮ ಮೇಲೆ ಯಾಕೆ ಜವಾಬ್ದಾರಿ ಮಾ ಇದನ್ ಮಾತಾಡ್ತೀರಾ ನೀವು?
ಏನ್ ತೀರ ಏನು ಪ-
ಯಜಮಾನ್ರೆ, ನಾನು ಕರೆಕ್ಟ್ ಆಗಿ ದಾರಿ ಹಿಡಿದು ಮಾತಾಡ್ತಾ ಇದ್ದೀನಿ, ತಪ್ಪೇನ್ ಮಾತಾಡ್ತಾ ಇಲ್ಲ.
ದಾರಿ ದಾರಿ ಬಿಡುದು.
ದಾರಿ ಹಿಡಿಯೋದು ಅಲ್ಲ.
ಇಲ್ಲಿ ನಿಮ್ದು ಪ್ರತಿದಿನ ನೋಡ್ತಾ ಇರ್ತೀನಿ, ಇದು ಒಂದು ತರ ಕೌಂಟರ್ ಮಾಡ್ಕೊಂಡಿದ್ದೀರಿ.
ನಾವು ಮೊದ್ಲು ಮೊದಲು ಸಾವಕಾಶ ಮಾತಾಡಕಂತ ನೀವು.
ಇದು ಯಾವ ಕೌಂಟರ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ಒಂದು ನಮೂನಿ ಜೇಲ್ ಇದು.
ಹೌದು ಹೌದು ಹೌದು.
ಹಾ, ಇದು ಇದೇ ತರನಾ?
ನೀವ್ ಯಾರು ಮಾತಾಡೋದು ಹೇಳ್ರಿ.
ನಾನೊಬ್ಬ ಪಬ್ಲಿಕ್ ಪಬ್ಲಿಕ್ ಸಾರ್ವಜನಿಕ, ನಾನು ಸಾರ್ವಜನಿಕ ಪಬ್ಲಿಕ್.
ಹಾ, ಪಬ್ಲಿಕ್ ಅಲ್ಲ. ಹಾ, ಹಿಂಗೈತ್ ಹಿಂಗ್ ಸಿ ಆ ಸಾರ್ವಜನಿಕ ಇರೋದಕ್ಕೆ ಅದನ್ನೆಲ್ಲ ಮಾತಾಡಕ್ ಹೋಗ್ಬಾರ್ದು.
ಹ್ಮ್ ಹಾ, ಯಾವ್ದು ಆಫೀಸಿಗೆ ಎಷ್ಟೊತ್ತ ಫೋನ್ ಮಾಡಿಸಿದೀನಿ ನಿಮ್ ಕಡೆಂತ್ರ?
ಅದನ್ನ ಕೇಳಿ ನೀವು ಆಫೀಸ್ಗೆ ಹೇಳ್ರಿ ಹೇಳ್ರಿ ಹೇಳ್ರಿ.
ಕೇಳ್ರಿ ಅವ್ರ ಅಣ್ಣಾರನ್ ಕೇಳ್ರಿ.
ಮಾತಾಡಿ, ನೀವು ಮಾತಾಡ್ಸಮ್ಮ, ಯಾಕೆ ನಿಮ್ ಕೂಡ ಮಾತಾಡ್
ಮಾತಾಡೋದಲ್ಲ, ದಾರಿ ಹಿಡಿದು ಮಾತಾಡ್ತಾ ಇದೀನಿ. ಅವ್ರನ್ನ ಯಜಮಾನ್ರನ್ ಕೇಳ್ರಿ.
ಮಾತಾಡ್ ಮಾತಾಡ್ ಮಾತಾಡ್ಬಿಟ್ಟು ನಾ ಮಾ- ನಾ ಮಾತಾಡ್ ನಾ ಮಾತಾಡ್ಬಿಟ್ಟೆ, ನೀವು ಬೇಕಾದ್ ಮಾತಾಡ್ಕೊ, ಒಬ್ಬರ ಅಲ್ಲಿ ಮಾತಾಡ್ಕೊಂಡು
ಅವ್ರು ನಿಮ್ಗೆ ಏನಾಗ್ಬೇಕು ಯಜಮಾನ್ರ? ನೀವ್ ಇದಕ್ಕೇನಿದ್ದೀರಾ? ನೀವೇನಿದ್ದೀರಾ ಹೇಳಿ.
ನಿಮ್ಗೆ ಉತ್ತರ ಕೊಡೋದಿಲ್ಲ ನಾನು.
ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀವು ಮಾತಾಡಕ್ ಹೋಗ್ಬೇಡಿ. ಉತ್ತರ ಕೊಡೋರು ಮಾತಾಡ್ತಾರೆ, ಉತ್ತರ ಕೊಡೋರು ಮಾತಾಡ್ತಾರೆ. ಉತ್ತರ ಕೊಡಂಗಿಲ್ಲ ಅಂದ್ರೆ ಉತ್ತರ ಕೊಡೋರು ಮಾತಾಡ್ತಾರೆ. ನೀವ್ ಯಾಕೆ ಮಾತಾಡೋದು?
ಏನ್ ನಿಮ್ ಕಷ್ಟ ಕಾಯ್ದೆ, ನಮ್ ಕಾಯ್ದೆ ಇರ್ಲು.
ನಮಗೂ ಕಾಯ್ದೆ ಇದೆ, ನಿಮ್ಗೂ ಕಾಯ್ದೆ ಇದೆ. ಕಾನೂನು ಪ್ರಕಾರ ನೀವೇನ್ ಮಾಡ್ಬೇಕಾಯ್ತು ಮಾತಾಡಿ.
ಮೊದಲು ಸಾವಕಾಶ ಮಾತಾಡ್ರಿ ನೀವು. ಮೊದಲ ಸಾವಕಾಶ ಮಾತಾಡ್ರಿ, ಆಮೇಲೆ ಮುಂದೆ
ಕೇಳ್ರಿ, ಇಲ್ಲಿ ಪಬ್ಲಿಕ್ ಇದಾರೆ ಕೇಳ್ರಿ, ಅವ್ರ ಏನ್ ಮಾತಾಡಿದ್ರು. ಬೇಕಾದ್ರೆ ತಗೋ, ಸಾಕಾದ್ರು ಬಿಡು ಅಂತಾರೆ. ಅವ್ರ ಇಚ್ಛೆ ಆಳ ನಾವು, ಅವ್ರ ಇಚ್ಛೆ ಆಳ ನಾವು. ಅವ್ರ ಯಾರು ನಮಗ್ ಸಂಬಂಧ ಇಲ್ದ ಮಾತಾಡಕ್ಕೆ? ಅವ್ರ ಯಾರು ಯಜಮಾನ್ರೆ?
ಹಾ, ನೀವು ಮಾತಾಡ್ಬೋದು,
ಅವ್ರ ಯಾರು ನಮಗ್ ಮಾತಾಡಕ್ಕೆ?
ಮಾತಾಡ್ಬೋದು, ನೀವು ತಿಳಿದ್ ಮಾತಾಡ್ಬೋದು. ಹಾ, ಅಲ್ಲ, ಮಾತಾಡಿ ಮಾತಾಡ್ರಿ. ಹಾ.
ಇದು ನ್ಯಾಯಬೆಲೆ ಅಂಗಡಿ ಅಂತ ಏನ್ ನ್ಯಾಯಬೆಲೆ ಅಂಗಡಿ ಇದು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಒದ್ರಾಕ್ ಬಂದಿಲ್ಲ, ಒದ್ರು ಅಂತ ನಾಯ ನಾಯ ನಾಯಲ್ಲ ಒದ್ರಕ್ಕೆ. ಸಾರ್ವಜನಿಕರಲ್ಲಿಂತ್ರ ಸಂಬಳ ತಗೊಂಡು ಬದುಕ್ತಾ ಇದೀರಿ ನೀವು. ನೀವು ಕರೆಕ್ಟ್ ಮಾತಾಡೋದ್ ಕಲೀರಿ. ಒದ್ರೋ ನಾಯಿ ಅಲ್ಲ ನೀವು. ನೀವು ನಾ ಮತ್ತೆ ನನ್ನ ಬಾಯಲ್ಲಿ ಸರಿ ಬರುತ್ತೇನ? ಮಾತಿನಲ್ಲಿ ನಿಗಾ ಇಟ್ಕೊಂಡು ಮಾತಾಡಿ. ಹೆಂಗ್ ಬೇಕಾದಂಗ್ ಬೇಕಾ ಬಿಟ್ಟು ಮಾತಾಡೋದಲ್ಲ. ಮನಸ್ಸು ಮಾಡಿದ್ರೆ ನಾನೇನ್ ಮಾಡಬಲ್ಲೆ, ನೀವೇನ್ ಮಾಡಬಲ್ಲೆ ನೋಡೇ ಬಿಡೋಣ ಹಂಗಂದ್ರೆ. ಏನ್ ಮೇಡಮ್ ನಿಮ್ದಲ್ಲ ಇದು ಕೌಂಟ್ರಿ ಏನ್ ತರ ಇದೆ?
ನಮ್ ಲೈವ್
ಪಬ್ಲಿಕ್ ಈ ತರನಾ ಜೈಲಿನೊಳಗಡೆ ಇದನ್ ಮಾಡ್ದಂಗೆ ಯಾಕೆ ಅವ್ರಿಗೆ ಹೊರಗೆ ಪಬ್ಲಿಕ್ ಯಾಕೆ ಪಬ್ಲಿಕ್ ಏನಾರು ಮಾಡಿಬಿಡ್ತಾರ ನಿಮ್ಗೆ? ನಾವು ಅದನ್ನ ತೋರಿಸ್ತಾ ಇದ್ದೇನೆ ಜನರಿಗೆ.
ಯಾವ ಎದ್ರಲ್ಲಿ ಲೈವ್
ಫೇಸ್ಬುಕ್ ಲೈವ್ ಅಲ್ಲಿ ಇದ್ದೇನೆ.
ಕವರ್ ಮಾಡ್ರಿ, ಇದನ್ನಷ್ಟೇ ತಗೊಂಡು ನಮ್ಗೆ ಕವರ್ ಮಾಡ್ರಿ.
ನೀವು ಬೇಕಾದ್ರೆ ಈ ಕಡೆಗೆ ಬನ್ನಿ. ನೀವ್ ಏನಿದ್ದೀರಾ ಮೇಡಮ್?
ನಾನು ಪಾರ್ಟಿ.
ಈ ವರ್ಕ್ ಅಂದ್ರೆ ಜಾ ನೀವೇ ತಗೊಂಡಿದ್ದೀರಾ ಲೈಸೆನ್ಸಾ?
ಯಾವ ಲೈಸೆನ್ಸ್?
ಇದು ರೇಷನ್ ಕೊಡೋ ಲೈಸೆನ್ಸ್ ನೀವು ತಗೊಂಡಿದ್ದೀರಾ?
ನಾ ಓನರ್ ಅಲ್ಲ ರೀ, ಓನರ್ ಅಲ್ಲ.
ಹಾ ರೀ, ಓನರ್ ಅಲ್ವಾ? ಹ್ಮ್, ಬಿಡಿ ಹೋಗಿ.
ಇದು ಹಚ್ಕೊಟ್ರಿ ಮೇಡಮ್.
ಹಾ, ಹಚ್ಚಿನಿ.
ಅಂಗಡಿ ಅಂತ ನಮ್ಗೆ ಒಂದು ಒಂದು ಲಕ್ಷಣದೊಳಗೂ ಕಾಣ್ತಾ ಇಲ್ಲ ಇದು. ಇದು ಯಾವ ತರ ನ್ಯಾಯಬೆಲೆ ಅಂಗಡಿ ಇದು? ಸೊಸೈಟಿ ಒಳಗಡೆ ಯಾವ ತರ ರೇಷನ್ ಕೊಡ್ಬೇಕು ಅನ್ನುವಂಥದ್ದು ನಿಯಮಾವಳಿನೂ ಕೂಡ ಇಲ್ಲ ಇಲ್ಲಿ.
ಇಲ್ಲಿ ಅವ್ರದ್ದು ಏನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಅವ್ರ ಮೊಬೈಲ್ ನಂಬರ್ ಕೂಡ ಯಾವ ಇಲ್ಲ ಇಲ್ಲಿ. ನಡ್ರಿ ನಡ್ರಿ ಯಜಮಾನ್ರ, ನಡ್ರಿ, ಅದು ಏನದ ನೋಡೋಣ. ನಮಗೂ ಸಾಕಾಗೋಗಿದೆ, ಒಂದ್ಸತಿ ಹೇಳಿದ್ರೆ ತಿಳ್ಕೊಂಡ್ಬಿಡ್ಬೇಕು. ಈ ಗವಿಯಲ್ಲಿ ನಾವು ರೇಷನ್ ತಗೋಬೇಕು.
ಅಲ್ಲ, ಕದ ತೆಗಿಬೇಕಿಲ್ಲ ಅದನ್ನ. ಕ್ಲೋಸ್ ಮಾಡಬೇಕು ನಾವು. ಕಿತ್ತು ಕೊಡಪ್ಪ ಅವ್ನು. ಹೌದು ಹೌದು.